ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು. ನಮಸ್ಕರಿಸುತ್ತಾ ಸಂಭ್ರಮ ಸಡಗರ, ಜಾನುವಾರುಗಳ ಹಬ್ಬ, ಉತ್ತರಾಯಣ ಪುಣ್ಯಕಾಲ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ದಂಡಾಧಿಕಾರಿಗಳ ಕಚೇರಿ ನಂಜನಗೂಡು ಇವರ ಆಶ್ರಯದಲ್ಲಿ ಇಂದು ಏರ್ಪಡಿಸಿರುವಂತಹ ಶ್ರೀ ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರರು, ಬಸವಣ್ಣನವರ ಸಮಕಾಲೀನರು ಆದಂತಹ ಶ್ರೀ ಸಿದ್ದರಾಮೇಶ್ವರರ ಜಯಂತ್ಯೋತ್ಸವದ ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ.
ಲಿಂಗ ಪೂಜೆಯ ನೋಡಬೇಕು ನೋಡಬೇಕು ಮನವೊಲಿದು ಲಿಂಗ ಸಂಭ್ರಮವ, ಹಾಡಬೇಕು ಹಾಡಬೇಕು ಮನವೊಲಿದು ಲಿಂಗ ಸ್ತೋತ್ರವ, ಕೂಡಬೇಕು ಕೂಡಬೇಕು ಕಪಿಲಸಿದ್ಧ ಮಲ್ಲಿಕಾರ್ಜುನ ಕೊಟ್ಟ ಇಷ್ಟಲಿಂಗದಡಿಯಲ್ಲಿ. ಎಲ್ಲರಿಗಿಂತಲೂ ಶಿವಭಕ್ತರಧಿಕರೆಂಬ ಕಾರಣವೇನಯ್ಯ?
ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೀವಿ.
ಹೋಗಿ ಲಿಂಗದ.
ಹಾಗೆ ಈ ದಿನದ ಮುಖ್ಯ ಅತಿಥಿಗಳಾಗಿ ಆಶೀರ್ವಚನ ನೀಡಲು ಇಮ್ಮಡಿ ಉದ್ದಾನ ಸ್ವಾಮಿಗಳು, ವಿರಕ್ತ ಮಠಾಧ್ಯಕ್ಷರು, ಮೂಡುಗೂರು, ಗುಂಡ್ಲುಪೇಟೆ ತಾಲೂಕು ಇವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಭಕ್ತರ್ಗೆ ಲಿಂಗೈಕ್ಯರ್ಗೆ ವೇದ್ಯ ಸತ್ಪ್ರಮಥ ಗಣನಿಕರಾವೆಲ್ಲ ಕಾವ್ಯ ನೀನೆನಗೆ ಆಗೋ ಹಲವು ಮಾತೇನು ನೀ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇನ್ಸ್ಪೆಕ್ಟರ್ ನಂಜನಗೂಡು ಪೊಲೀಸ್ ಸ್ಟೇಷನ್
ಶಿವಯೋಗವನ್ನು ಸಾಧಿಸಿದಂತಹ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥದ್ದು. ಈ ಒಂದು ಅದ್ಭುತವಾದ ಚಿಂತನೆಯನ್ನು ನಾವೆಲ್ಲರೂ ಕೂಡ ನಡೆಸಬೇಕಾದ್ರೆ ನಾವೆಲ್ಲರೂ ಕೂಡ ಹನ್ನೆರಡನೇ ಶತಮಾನದ ಬಸವಾದಿ ಶರಣರನ್ನು ಕೂಡ ನೆನೆಯುವಂಥದ್ದು ಬಹಳ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಏಕೆಂತಂದರೆ ನಮ್ಮ ನಾನು ನನ್ನ ಮಾತನ್ನು ಶುರು ಮಾಡುವ ಒಂದು ವಚನವನ್ನು ಹೇಳಿದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಸಂಗನ ಬಸವಣ್ಣನಯ್ಯ ಅಂತ. ಈ ಒಂದು ಅದ್ಭುತವಾದ ವಚನವನ್ನು ನಮ್ಮ ಸಿದ್ದರಾಮೇಶ್ವರ ರಚಿಸಿರ್ತಕ್ಕಂಥದ್ದು. ಆ ವಚನದಲ್ಲಿ ಅವರು ಕೂಡ ಬಸವಣ್ಣನವರನ್ನ ತಮ್ಮ ಹೃದಯಪೂರ್ವಕವಾಗಿ ಅವರನ್ನು ವಂದಿಸುವಂತಹ, ನೆನೆಯುವಂಥ ಕೆಲಸವನ್ನು ಮಾಡುವಂಥದ್ದು. ನಾವೆಲ್ಲರೂ ಕೂಡ ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರ ಬಗ್ಗೆ ನೆನೆಯುವಂಥ ಕೆಲಸವನ್ನು ಮಾಡುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು. ಶಿವಯೋಗಿ ಸಿದ್ದರಾಮೇಶ್ವರನ ಜನನವನ್ನೇ ನಾವು ಎಷ್ಟು ಅದ್ಭುತವಾಗಿದೆ ಅಂತ ನಾವೆಲ್ಲರೂ ಕೂಡ ಆಲೋಚಿಸುವಂಥದ್ದು. ಶಿವಯೋಗಿ ಸಿದ್ದರಾಮೇಶ್ವರರು ಸೊನ್ನಲಿಗೆ ಎನ್ನುವಂತಹ ಮಹಾರಾಷ್ಟ್ರದ ಒಂದು ಗ್ರಾಮದಲ್ಲಿ ಹುಟ್ಟೋದಕ್ಕೂ ಮುಂಚೆ, ಅಂದರೆ ಅವರ ತಂದೆ ತಾಯಿಗಳು ಅವರ ಎಷ್ಟೋ ವರ್ಷಗಳ ಕಾಲ ಅವರಿಗೆ ಮಕ್ಕಳಾಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಆ ರೇವಣ ಸಿದ್ದೇಶ್ವರರು ಅನ್ನೋ ಒಬ್ಬ ಗುರುಗಳು ಎಲ್ಲೋ ಒಂದು ಕಡೆ ಧರ್ಮದ ಸಂಚ ಧರ್ಮದ ಪ್ರವಚನಗಳನ್ನು ಮಾಡಿಕೊಂಡು ಆ ಗ್ರಾಮದ ಹತ್ತಿರ ಬಂದಾಗ, ಆ ಸೊನ್ನಲಿಗೆ ಹತ್ರ ಬಂದ ತಕ್ಷಣ ಅವರು ತಮ್ಮ ಪಾದರಕ್ಷೆಯನ್ನು ಬಿಟ್ಟು ಬರಿಗಾಲಿನಲ್ಲಿ ಆ ಒಂದು ಗ್ರಾಮಕ್ಕೆ ಪ್ರವೇಶವನ್ನು ಮಾಡಿ ಆ ಗ್ರಾಮವನ್ನು ಭೇಟಿ ಮಾಡ್ತಕ್ಕಂಥದ್ದು. ಅದನ್ನು ಅವರ ಶಿಷ್ಯರು ಏನಕ್ಕೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲಿ ಮುಂದಿನ ದಿನದಲ್ಲಿ ಒಬ್ಬ ಮಹಾನ್ ಶಿವಯೋಗಿ ಇಲ್ಲಿ ಈ ಒಂದು ಭೂಮಿಯಲ್ಲಿ, ಈ ಒಂದು ಊರಿನಲ್ಲಿ ಹುಟ್ಟುವಂಥದ್ದು, ಅವನ ಪ್ರತೀಕವಾಗಿ ಅವನಿಗೆ ಗೌರವವನ್ನು ಸೂಚಿಸುವಂತಹ ನಿಟ್ಟಿನಲ್ಲಿ ನಾವು ಪಾದರಕ್ಷೆಯನ್ನು ಬಿಟ್ಟಿರ್ತಕ್ಕಂಥದ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ರೇವಣ ಸಿದ್ದೇಶ್ವರ ಪರಮ ಪೂಜ್ಯರು ಆ ಒಂದು ಸನ್ನಿವೇಶವನ್ನು ನೋಡಿಸುವಂಥದ್ದು. ಅಂದರೆ ಅವರ ಹುಟ್ಟಿನಲ್ಲೇನೆ ಅವರು ಆ ಗುರುವಿನ ಕಾರುಣ್ಯದಿಂದ ಆ ಹುಟ್ಟೋದಕ್ಕೆ ಮುಂಚೆನೇ ಗ್ರಾಮಕ್ಕೆ ಎಷ್ಟು ಶೋಭೆಯನ್ನು ತರುವಂತಹ ಆ ದಿವ್ಯ ದೃಷ್ಟಿಯನ್ನು ಆ ಗುರುಗಳು ಹೇಗೆ ಹೊಂದಿದ್ರು ಅನ್ನೋದನ್ನು ನಾವೆಲ್ಲರೂ ಕೂಡ ಇಲ್ಲಿ ಅರ್ಥೈಸ್ಕೋಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅದಾದ ನಂತರ ಆ ರೇವಣ ಸಿದ್ದೇಶ್ವರರ ಒಂದು ಕರುಣೆಯಿಂದ ಆ ತಂದೆ ತಾಯಿಗಳಿಗೆ ಅವರ ಒಂದು ನಮ್ಮ ಸಿದ್ದರಾಮೇಶ್ವರರು ಜನಿಸುವಂತಹದ್ದು. ಅವರು ಜನಿಸಿದ ಮೇಲೆ ಜನಿಸಿದ್ರು ಕೂಡ ಅವರಿಗೆ ಎಲ್ಲೋ ಬಹಳ ಮುಗ್ಧವಾದಂತಹ ಮನಸ್ಥಿತಿಯನ್ನು ಹೊಂದಿಕೊಂಡು ಯಾವಾಗಲೂ ಕೂಡ ಸದ್ಭಕ್ತರ ಜೊತೆಗೆ ಇರ್ತಕ್ಕಂಥ ಎಲ್ಲ ಜನಸಾಮಾನ್ಯರ ಜೊತೆಗೆ ಬೆರೆಯುವಂಥ ಆ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಂಡು ಬರ್ತಕ್ಕಂಥವ್ರು. ಅವರಿಗೆ ಹುಟ್ಟಿನಲ್ಲಿ ಹುಟ್ಟಿನಿಂದಲೇ ಅವರಿಗೆ ಎಲ್ಲೋ ಒಂದು ಕಡೆ ಮಾತು ಬರ್ನಾ ಬರ್ಲಾರ್ದೇ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನು ಅವರು ಕಾಣುವಂಥದ್ದು. ತಮ್ಮ ಜೀವನದುದ್ದಕ್ಕೂ ಸಹ ತಮ್ಮ ಬಾಲ್ಯಾವಸ್ಥೆ ಎಲ್ಲದಲ್ಲೂ ಕೂಡ ಅವರು ಮಾತಿಲ್ಲದೆ ಅವರು ಮೌನ್ಯವಾಗಿ ಮೌನವಾಗಿಯೇ ತಮ್ಮ ಜೀವನವನ್ನು ಆ ಒಂದು ಬಾಲ್ಯದ ವ್ಯವಸ್ಥೆಯನ್ನು ಕಳೆಯುವಂಥದ್ದನ್ನು ನಾವು ಅವರ ಇತಿಹಾಸದಲ್ಲಿ ಓದುವಂಥದ್ದು. ಹಾಗೆ ಒಂದು ಒಂದು ಕಡೆ ಅವರು ತಮ್ಮ ಪ್ರಾಣಿಗಳನ್ನು ನಾಡಿನಲ್ಲಿ ಮೇಯಿಸ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಮಲ್ಲಯ್ಯ ಅನ್ನುವಂತಹ ಒಬ್ಬ ಜಂಗಮ ಚರಜಂಗಮ ಚರಣ.
ನಮ್ಮೊಟ್ಟಿಗೆ ಹಂಚಿಕೊಂಡಂತ ಶ್ರೀ ಇಮ್ಮಡಿ ಉದ್ದಾನಂದ ಸ್ವಾಮೀಜಿಗಳು, ವಿರಕ್ತ ಮಠಾಧೀಶರು, ಮೂಡುಗೂರು, ಗುಂಡ್ಲುಪೇಟೆ ತಾಲೂಕು ಇವರಿಗೆ.
ಈ ಒಂದು ದಿನ ಒಂದು ವಿಶಿಷ್ಟ ದಿನ. ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹನ್ನೆರಡನೇ ಶತಮಾನ ಒಂದು ಪ್ರಮುಖ ಶತಮಾನ ನಮ್ಮ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿಯಲ್ಲಿ. ಈ ಒಂದು ಶತಮಾನದಲ್ಲಿ ಹಲವಾರು ಜ್ಞಾನಿಗಳು, ಯೋಗಿಗಳು, ವಚನ ಕಾರ ಕಾರ ಕಾರ್ಯಕರ್ತರರು ಎಲ್ಲರೂ ಆ ಸಮಯದಲ್ಲಿ ಹಲವಾರು ವಚನಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಇದರಲ್ಲಿ ಇವತ್ತಿನ ದಿನ ಶಿವಯೋಗಿ ಸಿದ್ದರಾಮೇಶ್ವರ ಅವರನ್ನು ನಾವು ನೆನೆಸ್ಕೋತಾ ಇದ್ದೀವಿ. ಒಂದು ಜಯಂತಿ ಅಂದರೆ ಅವರದ್ದು ಏನು ಕೊಡುಗೆ, ಅವರ ವಚನಗಳು, ಅವರ ತತ್ವಗಳನ್ನು ನೆನೆಸ್ಕೊಂಡು ಅದನ್ನು ನಮ್ಮ ದಿನನಿತ್ಯ ಕೆಲಸದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಒಂದು ಅವಕಾಶ, ಒಂದು ಮಾದರಿಯಾಗಿರುತ್ತೆ. ಈಗಾಗಲೇ ಸ್ವಾಮೀಜಿಗಳು ವಿಸ್ತೀರ್ಣವಾಗಿ ಹಾಗೂ ಸುಮಾರು ಅವರ ಬಗ್ಗೆ ಹೇಳಿದ್ದಾರೆ.